ಹಾಯ್ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾನು ಇವತ್ತು ಸೋಪ್ನ ಮನೇಲೇ ಸೋಪ್ ಮೋಲ್ಡ್ ಇಲ್ಲದೇ ಮತ್ತು ಸೋಪ್ ಬೇಸ್ ಇಲ್ಲದೇ ಹೇಗೆ ಮನೇಲೇ ಮಾಡ್ಕೋಬೋದು ಅಂತ ನಾನು ತೋರಿಸ್ತೀನಿ. ಹಾಗೆಯೇ ಇವಾಗ ತುಂಬಾ ಚಳಿ ಇರೋದ್ರಿಂದ ನಮ್ಮ ಬಾಡಿಗೆ ಯಾವ ಥರ ಕೂಲಾಗಿ ಸೋಪ್ ಬೇಕು ಅಂತ ನಾವೇ ರೆಡಿ ಮಾಡ್ಕೋಬಹುದು. ನೋಡಿ, ಬನ್ನಿ ನೋಡೋಣ ಏನೇನು ಬೇಕು ಅಂತ. ನೋಡಿ, ನಾನು ಮೊದಲಿಗೆ ಒಂದು ಚಿಕ್ಕ ಕಪ್ಪಲ್ಲಿ ಅಂದರೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಹೆಸರು ಕಾಳು, ಹಾಗೆ ಅಕ್ಕಿ, ಅದ್ರ ಜೊತೆಗೆ ನಿಂಬೆಹಣ್ಣು. ನಿಂಬೆ ರಸ ಇದ್ದರೂ ಚೆನ್ನಾಗಿರುತ್ತೆ. ನಾನು ಒಂದು ಅರ್ಧದಷ್ಟು ನಿಂಬೆ ರಸ ಇರೋದು ತೊಗೊಂಡಿದ್ದೀನಿ, ಮತ್ತು ಎರಡು ನಿಂಬೆ ಹಿಂಡಿರೋದು ಸಿಪ್ಪೆನ ತೊಗೊಂಡಿದ್ದೀನಿ. ಇದು ಸ್ಕಿನ್ಗೆ ತುಂಬ ಒಳ್ಳೆಯದು, ನಿಮಗೂ ಗೊತ್ತಿರುತ್ತೆ. ಹಾಗೆ ಹೆಸರು ಕಾಳಾದರೂ ಅಷ್ಟೇ ಸ್ಕಿನ್ಗೆ ತುಂಬ ಕೂಲಾಗಿಡುತ್ತೆ, ಅಂದರೆ ಡ್ರೈ ಡ್ರೈ ಆಗೋದೆಲ್ಲ ತಪ್ಪಿಸುತ್ತೆ. ಹಾಗೆ ಇದು ತುಳಸಿ ಸೋಪ್, ಆಯುರ್ವೇದಿಕ್ದು, ಆಯುರ್ವೇದಿಕ್ ತುಳಸಿ ಸೋಪ್ ಎಲ್ಲಾದರೂ ಸಿಗುತ್ತೆ ನೋಡಿ ನಿಮಗೆ. ಇದ್ರ ಜೊತೆಗೆ ನೀನು ನೀವು ತುಳಸಿ ಸೊಪ್ಪನ್ನು ಕೂಡ ತೊಗೋಬೋದು, ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ತುಳಸಿ ಎಲೆ ಕೂಡ ಹಾಕ್ಬೋದು. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ನಾನು ಹೆಸರು ಕಾಳು ತೊಗೊಂಡಿದ್ದೀನಲ್ಲ, ಅದನ್ನು ಹಾಕ್ತಿದ್ದೀನಿ. ಹೆಸರು ಕಾಳು ತುಂಬಾ ಒಳ್ಳೆಯದು ಸ್ಕಿನ್ನಿಗೆ. ಇವಾಗ ಚಳಿಗಾಲ ಆಗಿದ್ದರಿಂದ ಸ್ವಲ್ಪ ಸ್ಕಿನ್ ಬೇಗ ಡ್ರೈ ಆಗುತ್ತೆ, ಅದಕ್ಕೋಸ್ಕರ ಹೆಸರು ಕಾಳು, ಅದ್ರ ಜೊತೆ ಅಕ್ಕಿನ ಹಾಕ್ತಿದ್ದೀನಿ. ಹಾಗೆ ನಿಂಬೆಹಣ್ಣು, ಇದು ಕೂಡ ಸ್ಕಿನ್ಗೆ ಎಷ್ಟು ಒಳ್ಳೆಯದು ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಇದಿಷ್ಟರ ಜೊತೆಗೆ ನಾನು ಇಷ್ಟನ್ನು ಸೇರಿಸಿ ಮಿಕ್ಸಿ ಮಾಡಿದ್ದೀನಿ. ನೀರು ಸ್ವಲ್ಪನೇ ಹಾಕಬೇಕು, ಜಾಸ್ತಿ ನೀರು ನೀರು ಥರ ಮಾಡಬಾರ್ದು. ಅದಕ್ಕೆ ನಾನು ಕಾಫಿ ಪೌಡ್ರನ್ನ ಕೂಡ ಸೇರಿಸ್ತಾ ಇದ್ದೀನಿ. ಇದಿಷ್ಟು ಕೂಡ ನಾವು ಫೇಸ್ ಪ್ಯಾಕ್ ಥರ ರೆಡಿ ಮಾಡ್ಕೋತೀವಿ. ಇದಿಷ್ಟು ಸೇರಿಸಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ. ತುಂಬ ತೆಳು ಆಗಬಾರ್ದು, ನಾನು ಮೊದಲೇ ಹೇಳಿದ್ದೀನಿ. ಹಾಗೆ ನೆಕ್ಸ್ಟು ಒಂದು ಬೌಲ್ ತೊಗೊಳ್ಳಿ. ಅದರಲ್ಲಿ ಇವಾಗ ಹೆಸರು ಕಾಳೆಲ್ಲ ಸ್ವಲ್ಪ ತುಂಬ ನುಣ್ಣಗಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ಜರಡಿ ತೆಗಿಬೇಕು. ನೋಡಿ, ನಾನು ಜಾಸ್ತಿ ನುಣ್ಣಗೆ ಮಾಡಿಲ್ಲ, ಯಾಕಂದರೆ ಇವಾಗ ಸೋಸ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ತುಂಬ ಗಟ್ಟಿಯಾಗಿ ಪೇಸ್ಟ್ ಮಾಡಿದ್ದೀನಿ. ಏನಪ್ಪ ಇದು ಚಟ್ನಿ ಥರ ಕಾಣಿಸ್ತಾ ಇದೆ ಅಂತೀರಾ, ನಾವು ಕಾಫಿ ಪೌಡರ್ ಹಾಕಿದ್ದೀವಲ್ಲ, ಅದಕ್ಕೋಸ್ಕರ ಈ ಕಲರ್ ಬಂದಿದೆ. ಮಿಸ್ಸಾಗಿ ಇಟ್ಬಿಟ್ರೆ ಯಾರಾದರೂ ಬಂದು ದೋಸೆಗೆ ಹಾಕ್ಕೊಂಡು ತಿಂದುಬಿಡ್ತಾರೆ, ಹುಷಾರಾಗಿರಿ. ಹಾಗೆ ನೋಡಿ, ಈ ಥರ ಸೋಸಿದ್ದೀನಿ.
ಮೇಲ್ಗಡೆ ಇವಾಗ ಈ ಥರ ಗಟ್ಟಿ ಇರೋದು, ಜಿಗ್ಟಾಗಿರೋದಿದೆಯಲ್ಲ, ಇದನ್ನು ನೀವು ಮುಖಕ್ಕೆ ಸ್ಕ್ರಬ್ ಮಾಡ್ಕೋಬೋದು. ಇದನ್ನು ಹಾಕಿ ನೀವು ಫ್ರಿಜ್ಜಲ್ಲಿ ಇದನ್ನು ಎತ್ತಿಟ್ಕೊಂಡ್ರೆ ಡೈಲಿ ಮುಖಕ್ಕೆ ಕೈಗೆ ಹಾಕಿ ತೊಳೆಯೋದ್ರಿಂದ ಸ್ಕಿನ್ನು ತುಂಬಾ ಇವಾಗ ಎಣ್ಣೆ ಜಿಡ್ಡು ಈ ಥರ ಎಲ್ಲ ಇದ್ದರೆ ಹೋಗುತ್ತೆ. ಸೇಮ್ ಫೇಸ್ ಪ್ಯಾಕ್ ಥರ ಇದನ್ನು ನೀವು ಬಳಸ್ಬೋದು. ಹಾಗೆ ನಾನು ಸೋಸ್ಕೊಂಡಿರೋದು ನೋಡಿ, ಇಷ್ಟು ನಾನು ಮೊದಲೇ ಎಷ್ಟು ಗಟ್ಟಿಯಾಗಿ ರುಬ್ಬಿದ್ದೀನಿ, ಆದ್ರೂ ಇವಾಗ ಸ್ವಲ್ಪ ನೀರು ಸೇರಿಸೋದಕ್ಕೆ ತೆಳು ಆಗ್ತಿದೆ ನೋಡಿ. ನೋಡಿ, ಮೇಲ್ಗಡೆ ನಾವು ವೇಸ್ಟ್ ಅಂತ ತೆಗೆದಿರೋದು ಈ ಥರ ಕೈಗೆಲ್ಲ ಚೆನ್ನಾಗಿ ಉಜ್ಜಿ ತೊಳೆಯೋದ್ರಿಂದ ತುಂಬ ವೈಟ್ ಆಗುತ್ತೆ, ಶೈನ್ ಬರುತ್ತೆ ಸ್ಕಿನ್ನು. ನೋಡಿ, ಇದನ್ನು ನೀವು ಫ್ರಿಜ್ಜಲ್ಲೂ ಕೂಡ ಇಟ್ಕೋಬೋದು, ಒಂದು ನಾಲ್ಕು ದಿನ ಬಳಸ್ಬೋದು. ಹಾಗೆ ನಾವು ಸೋಸ್ಕೊಂಡಿರೋದನ್ನ ಇದನ್ನು ಸೈಡಿಗೆ ಎತ್ತಿಡೋಣ. ನೆಕ್ಸ್ಟ್ ಬಂದುಬಿಟ್ಟು ಸೋಪು. ನೀವು ಸೋಪ್ ಬೇಸ್ ತೊಗೊಂಡಿಲ್ಲ ಅಂದರೆ, ಸೋಪ್ ಬೇಸ್ ಆದರೆ ಅದನ್ನು ತೊಗೋಬೇಕು, ಆನ್ಲೈನಲ್ಲಿ ತರಿಸ್ಬೇಕು, ಈ ಥರ ಎಲ್ಲ ಕಿರಿಕಿರಿ ಅಲ್ವಾ? ಅದಕ್ಕೋಸ್ಕರ ನೀವು ಸೋಪನ್ನ ತೊಗೋಬೋದು. ಇದು ತುಳಸಿ ಸೋಪು. ನಿಮ್ಮ ಸ್ಕಿನ್ಗೆ ಯಾವ್ದು ಬರುತ್ತೆ ಆ ಸೋಪನ್ನ ನೀವು ತೊಗೊಳ್ಳಿ, ಓಕೆನಾ? ಈ ಥರ ತುರಿದಿಟ್ಕೊಂಡಿದ್ದೀನಿ. ನಂತರ ಗ್ಯಾಸ್ ತುಂಬ ಬಿಸಿಯಾಗಿಬಿಟ್ಟಿದೆ, ನಾನು ಆಲ್ರೆಡಿ ನೀರು ಇಟ್ಟಿದ್ದೆ. ಒಂದು ಪಾತ್ರೆಯಲ್ಲಿ ನೀರಿಟ್ಕೊಳ್ಳಿ ಗ್ಯಾಸ್ ಮೇಲೆ, ಹಾಗೆ ಅದ್ರ ಮೇಲೆ ಒಂದು ಬೌಲ್ ಇಡಿ, ಅದಕ್ಕೆ ತುರಿದಿರೋದು ಸೋಪನ್ನ ಹಾಕಿಬಿಡಿ. ಹಾಕಿದ ಮೇಲೆ ಅದು ಮೆಲ್ಟ್ ಆಗ್ತಾ ಬರುತ್ತೆ. ತುಂಬ ಬಿಸಿ ಇದೆ, ಆದ್ದರಿಂದ ಹಬೆ ಬರ್ತಾ ಇದೆ ನೋಡಿ. ಮೆಲ್ಟ್ ಆಗ್ತಾ ಆಗ್ತಾ ಈ ಥರ ನೀರು ನೀರು ಬಿಟ್ಕೊಳ್ಳುತ್ತೆ. ನೆಕ್ಸ್ಟ್ ಇದು ಚೆನ್ನಾಗಿ ಕಲಿಸ್ಕೊಂಡು ನಾವು ಆಗಲೇ ಪೇಸ್ಟ್ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಅಯ್ಯೋ ಮಾಡಿಬಿಟ್ಟಿದ್ದೀವಲ್ಲ ಜಾಸ್ತಿನೇ ಇದೆ ಅಂತ ಎಲ್ಲ ಸೇರಿಸ್ಬಿಡ್ಬೇಡಿ. ಎಲ್ಲ ಸೇರಿಸಿದ್ರೆ ನಿಮಗೆ ಸೋಪ್ ಗಟ್ಟಿಯಾಗಿ ಬರಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ನೋಡಿ, ಗಟ್ಟಿ ಇರಬೇಕು, ಅದು ಪಾಕದ ಥರ ಆಗಬೇಕು. ಅದು ಬಿಟ್ಟು ನೀವು ನೀರು ನೀರು ಥರ ಮಾಡಿಬಿಟ್ರೆ ಅದು ನಿಮಗೆ ಸೋಪು ಗಟ್ಟಿಯಾಗಿ ಬರಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ನೋಡಿ, ನಾನು ನೋಡಿ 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 ಎಷ್ಟು ಬೇಕೋ ಅಷ್ಟನ್ನೇ ಪೇಸ್ಟ್ನ ಹಾಕಿರೋದ್ರಿಂದ ಈ ಥರ ತಿಕ್ಕಾಗಿ ಸಿಕ್ಕಿದೆ. ನೋಡಿ, ನಿಮಗೆ ಸೋಪ್ ಮಾಡೋಕ್ಕೆ ಮೋಲ್ಡ್ ಬೇಕು, ಮೋಲ್ಡ್ ಇಲ್ಲ ಏನು ಮಾಡೋದು ಅನ್ನೋರಿಗೆ ಇದು ಸೋಪ್ ಬಾಕ್ಸ್ ಕವರ್, ಇದು ಗೊತ್ತಿರುತ್ತಲ್ಲ, ಕ್ಯಾಪ್ ಇದು ಮೇಲ್ಗಡೆದು. ಹಾಗೆ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ನೀವು ಬಾದಾಮಿ ಎಣ್ಣೆನ ಇಲ್ಲ ನಿಮಗೆ ನಿಮ್ಮ ಸ್ಕಿನ್ಗೆ ಯಾವುದಾಗುತ್ತೆ ಅದು ಸ್ವಲ್ಪ ಅಷ್ಟೇ, ಸ್ವಲ್ಪ ಅದು ಸೋಪ್ ಹಾಕಿದ ಮೇಲೆ ನೀಟಾಗಿ ಎದ್ದು ಬರಲಿ ಅಂತ ಹಾಕೋದಷ್ಟೇ. ನೀವು ಕೊಬ್ಬರಿ ಎಣ್ಣೆ ಕೂಡ ಹಾಕ್ಬೋದು, ನಾನು ಬಾದಾಮಿ ಆಯಿಲ್ ಹಾಕ್ತಿದ್ದೀನಿ.
ನೋಡಿ, ಇದು ಒಂದು ಗಾಜಿನ ಬೌಲು, ಹಾಗೆ ಈ ಕಡೆದು ಸೋಪ್ಗೆ ಸೋಪ್ ಕವರ್, ಅದು ಮೇಲ್ಗಡೆ ಕ್ಯಾಪು. ನೀವು ನೀವು ಸೋಪ್ ಮೋಲ್ಡೇ ಬೇಕು ಅಂದ್ಕೊಂಡು ಆನ್ಲೈನಲ್ಲಿ ತರಿಸ್ಕೊಂಡು ಅದೆಲ್ಲ ಮಾಡ್ಕೊಂಡು ಕೂರಬೇಡಿ, ಸುಮ್ಮನೆ ವೇಸ್ಟ್ ಅದು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಸೋಪ್ ಅಷ್ಟೇ ಹಾಕ್ಕೊಳ್ಳಿ. ನೋಡಿ, ನಾನು ಇದು ಚಿಕ್ಕದು ತೊಗೋತಾ ಇದ್ದೀನಿ ಒಂದು, ಇನ್ನೊಂದು ಇದರಲ್ಲಿ ಇದರಲ್ಲೂ ಅಷ್ಟೇ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಎಷ್ಟಿದೆಯೋ ಅಷ್ಟು ಹಾಕ್ತಿದ್ದೀನಿ. ನೋಡಿ, ಸ್ವಲ್ಪ ಲೇಟಾಗಿದ್ದಕ್ಕೆ ಆಲ್ರೆಡಿ ಗಟ್ಟಿ ಆಗ್ತಾಯಿದೆ, ಪರವಾಗಿಲ್ಲ, ಹಾಗೆ ಹಾಕಿ. ಆಗಲೇ ನಾವು ಎಷ್ಟು ಪೇಸ್ಟ್ ಮಾಡಿದ್ವಿ, ಆಲ್ರೆಡಿ ಎಷ್ಟು ಗಟ್ಟಿ ಆಗಿಬಿಟ್ಟಿದೆ ಅಲ್ವಾ. ನೋಡಿ, ಇದನ್ನು ಒಂದು ಕಾಲು ಗಂಟೆ ಸೈಡಿಗೆ ಎತ್ತಿಟ್ಬಿಡಿ, ಓಕೆನಾ. ಕಾಲು ಗಂಟೆ ಆದಮೇಲೆ ನಿಮಗೆ ಸೋಪ್ ರೆಡಿ ಆಗಿಬಿಡುತ್ತೆ. ಅಕಸ್ಮಾತ್ ನೀವು ಮುಟ್ಟಿ ನೋಡಿ ಸೈಡ್ ಎತ್ತಿದ ಮೇಲೆ ನಿಮಗೆ ಆಗಿದೆ ಅನಿಸಿದ್ರೆ ನೀವು ಸೋಪ್ನ ಈ ರೀತಿ ಎಷ್ಟು ನೀಟಾಗಿ ಬರುತ್ತೆ ನೋಡಿ. ನೀವು ಸೋಪ್ ಮೋಲ್ಡೇ ಬೇಕು ಅಂದ್ಕೊಂಡು ಕೂರೋದು ಬೇಕಂತಿಲ್ಲ. ನೋಡಿ, ಎಷ್ಟು ಈಸಿಯಾಗಿ ಬರುತ್ತೆ, ಸ್ವಲ್ಪ ಟ್ರೈ ಮಾಡಬೇಕಷ್ಟೆ. ನೋಡಿ, ಸೋಪ್ ನಿಮಗೆ ಒರಿಜಿನಲ್ ಸೋಪ್ ಯಾವ ರೀತಿ ಇದೆ ಅದೇ ರೀತಿಯೇ ಬರುತ್ತೆ, ಹಾಗೆ ಬೇಗನೂ ಕರಗಲ್ಲ ಇದು. ನೋಡಿ, ಎಸೆದ್ರೂ ಕಟ್ಟಾಗಲ್ಲ, ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಸೋಪು. ನೀವು ಸೋಪ್ ಮಾಡುವಾಗ ಏನು ತಲೇಲಿ ಇಟ್ಕೋಬೇಕು ಅಂದರೆ, ನೀವು ಸೋಪು ಕರಗಿಸ್ತೀವಲ್ಲ, ನೀರಲ್ಲಿ ಹಾಕಿ ಕುದಿಸ್ತೀವಲ್ಲ, ಆವಾಗ ಸ್ವಲ್ಪ ಸ್ವಲ್ಪನೂ ನೀರು ಹಾಕಬಾರ್ದು ಅದಕ್ಕೆ. ನೆಕ್ಸ್ಟು ಪೇಸ್ಟ್ ಹಾಕ್ತೀರಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಪೇಸ್ಟ್ನ ಹಾಕ್ಕೋಬೇಕು ನೀವು. ಆವಾಗ ಬಿಸಿ ಬಿಸಿ ಇದ್ದಾಗಲೇ ನೀವು ಒಂದು ಬೌಲಿಗೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಅದಕ್ಕೆ ಸರ್ವ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಾಲು ಗಂಟೆ ಸೈಡಿಗೆ ಇಟ್ಬಿಟ್ರೆ ನಿಮಗೆ ಸೋಪ್ ರೆಡಿ ಆಗಿಬಿಡುತ್ತೆ. ಇದು ಬೌಲಲ್ಲಿ ಹಾಕಿರೋದ್ರಿಂದ ನನಗೆ ಫೋಲ್ಡ್ ಮಾಡೋಕ್ಕಾಗ್ತಿಲ್ಲ. ಪ್ಲಾಸ್ಟಿಕ್ ಆದರೆ ನೀಟಾಗಿ ಬೆಂಡ್ ಮಾಡಿ ತೆಗೆದುಬಿಡ್ಬೋದು. ಇದು ಗಾಜಲ್ವ, ಒಡೆದಾಕೋಕ್ಕೂ ಆಗಲ್ಲ. ಸೊ ನಾನು ನೈಫ್ ತೊಗೊಂಡು ತೆಗಿತಾ ಇದ್ದೀನಿ. ನೋಡಿ, ನಾನು ಒಂದು ಸೋಪ್ ತೊಗೊಂಡಿದ್ದೆ ಅಲ್ವಾ, ಅದು ಚಿಕ್ಕದಿತ್ತು. ಅದ್ರ ಜೊತೆ ನಾನು ಹೆಸರು ಕಾಳು, ಅಕ್ಕಿ ಇದೆಲ್ಲ ಹಾಕಿದ ಮೇಲೆ ನಮಗೆ ಎರಡು ಸೋಪ್ ಸಿಕ್ತು. ಹಾಗೆ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದಿದು. ಇದರಲ್ಲಿ ಹಾಕಿರೋದೆಲ್ಲ ನಮ್ಮ ಸ್ಕಿನ್ನಿಗೆ ಏನೇನು ಬೇಕು ಅದೇ. ನೀವು ನಿಂಬೆಹಣ್ಣು ಹಾಕಬೇಕು ಅಂದರೆ ನಿಂಬೆಹಣ್ಣೇ ಸಪ್ರೇಟಾಗಿ ಮುಖಕ್ಕೆ ಉಜ್ಜೋದು, ಇಲ್ಲ ಅಂದರೆ ಕಾಫಿ ಪೌಡ್ರ್ ಕೂಡ ಕೆಲವೊಬ್ರು ಹಾಕ್ತಾರೆ. ಇದೆಲ್ಲ ರಿಸ್ಕ್ ಅಲ್ವಾ, ಅದಕ್ಕೋಸ್ಕರನೂ ಇದಿಷ್ಟೂ ಸೇರಿಸ್ಬಿಟ್ಟು ಒಂದು ಸೋಪ್ ಮಾಡಿಬಿಟ್ರೆ ನಮ್ಮ ಸ್ಕಿನ್ನಲ್ಲಿ ಮುಖಕ್ಕೆ ಬ್ಲ್ಯಾಕು ಪಿಂಪಲ್ಸ್ ಆಗಿ ಬ್ಲ್ಯಾಕ್ ಕಲೆ ಆಗಿರುತ್ತಲ್ಲ, ಅದು ಒಂದು ಏನಿಲ್ಲ, ಒಂದು ವಾರಕ್ಕಷ್ಟರಲ್ಲೇ ಆ ಕಲೆಗಳೆಲ್ಲ ಹೋಗಿಬಿಡುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ಚೆಕ್ ಮಾಡಿ. ತುಳಸಿ, ನಿಂಬೆಹಣ್ಣು ಹಾಗೆ ಅಕ್ಕಿ ಅಕ್ಕಿ ಹಿಟ್ಟು, ಕಾಫಿ ಪೌಡ್ರ್ ಇಷ್ಟೂ ಸೇರಿಸಿ ನೀವು ಡೈಲಿ ಮುಖಕ್ಕೆ ಮುಖ ತೊಳೆಯೋದ್ರಿಂದ ಇದರಿಂದ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಇವಾಗಂತೂ ಚಳಿಗಾಲ ಆಗಿದ್ರಿಂದ ತುಂಬಾ ಡ್ರೈ ಆಗುತ್ತೆ ಸ್ಕಿನ್ನು. ಅದಕ್ಕೋಸ್ಕರ ಡೈಲಿ ನಿಂಬೆಹಣ್ಣು ಹಾಕೋದು ಇಲ್ಲ ಆಯಿಲ್ ಕಿಟ್ಕೊಳ್ಳೋದು ಇದೆಲ್ಲ ಕಿರಿಕಿರಿ ಬದಲು ಬೆಳಿಗ್ಗೆ ಎದ್ದ ತಕ್ಷಣವೇ ಇಂಥ ಸೋಪಲ್ಲಿ ಮುಖ ತೊಳೆಯೋದ್ರಿಂದ ತುಂಬಾ ಸ್ಕಿನ್ನಿಗೆ ಹೆಲ್ಪ್ ಆಗುತ್ತೆ. ಈ ಮೆಥಡ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಅವರಿಗೆ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಹೆಲ್ಪ್ ಮಾಡಿ. ಓಕೆ, ಮತ್ತೆ ಇದೇ ಥರ ಹೊಸ ಹೊಸ ಟಿಪ್ಸ್ನ ತೊಗೊಂಡು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಹಾಕಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಹೊಸ ಯೂಟ್ಯೂಬರ್ಸ್ಗೆ ಒಂದು ಸೀಕ್ರೆಟ್ ಹೇಳ್ತೀನಿ. ಏನು ಸೀಕ್ರೆಟ್ ಅಂದರೆ, ಇದು ಸೀಕ್ರೆಟ್ ಅಲ್ಲ, ಡೇಂಜರ್ ವಿಷಯ ಇದು. ಏನಂದರೆ, ನಮ್ಮ ಚಾನಲಲ್ಲಿ ನಾವು ಬೇರೆಯವ್ರ ವಿಡಿಯೋ ಹಾಕಿ ಗ್ರೀನ್ ಸ್ಕ್ರೀನ್ ಮಾಡ್ತೀವಲ್ಲ, ಅದರಲ್ಲಿ ನಮ್ಮ ಮುಖ ಫಿಫ್ಟಿ ಪರ್ಸೆಂಟ್ ಕಾಣಬೇಕಂತೆ. ಇಲ್ಲ ಅಂದರೆ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಲ್ವಂತೆ. ಹೇಳಿ ನಾನು ಹೇಳೋದೇನೆಂದರೆ, ಗ್ರೀನ್ ಸ್ಕ್ರೀನ್ ಮಾಡೋರು ಹುಷಾರಾಗಿ ನಿಮ್ಮ ಮುಖ ಫಿಫ್ಟಿ ಪರ್ಸೆಂಟ್ ಕಾಣೋ ಥರನೇ ಗ್ರೀನ್ ಸ್ಕ್ರೀನ್ ಮಾಡಿ, ಓಕೆನಾ? Thank you, bye bye.